ಇವತ್ತಿನ ವಿಶೇಷ aloo bonda. ಆಲೂ ಬೋಂಡದ ಮಸಾಲೆ ರುಚಿಯಾಗಿರಬೇಕು, ನೋಡೋಕ್ಕೆ ಗುಂಡಾಗಿರಬೇಕು, ಎಣ್ಣೆಯಲ್ಲಿ ಕರೆದಾಗ ಆ ಮಸಾಲೆ ಹೊರಗಡೆ ಬರಬಾರ್ದು. ಆ ರೀತಿ ಮಾಡೋದಕ್ಕೆ ಯಾವ ಸಾಮಗ್ರಿ ಹೇಗೆ ಹಾಕಬೇಕು, ಯಾವ ರೀತಿ ಕಲಿಸ್ಬೇಕು, ಎಲ್ಲ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನೋಡೋಣ. ನಾನು ಆಶಾ, ನಿಮಗೆಲ್ಲರಿಗೂ ಅಡುಗೆ ಸಾಧನಕ್ಕೆ ಸ್ವಾಗತ. ಈ ಆಲೂ ಬೋಂಡದ ಮೊದಲು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಇಲ್ಲಿ ಒಂದು ಪಾತ್ರೆಗೆ ಮುಕ್ಕಾಲು ಕಪ್ಪಿನಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಅದೇ ಕಪ್ಪಿನಲ್ಲಿ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಈಗ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಹಾಕಾಯ್ತಲ್ವಾ. ಈಗ ನೆಕ್ಸ್ಟ್ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಇಂಗಿನ ಪುಡಿನ ಹಾಕಿ, ಜೊತೆಗೆ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಅರಿಶಿನ ಪುಡಿ ಒಳ್ಳೆ ಕಲರ್ ಕೊಡುತ್ತೆ. ಹಾಗೆಯೇ ಅಕ್ಕಿ ಹಿಟ್ಟನ್ನು ಹಾಕಿರೋದ್ರಿಂದ ಒಂದು ಕ್ರಿಸ್ಪ್ನೆಸ್ ಬರುತ್ತೆ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಗೆ ಎಲ್ಲ ಪುಡಿಗಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದನ್ನು ಒಂದು ಹದವಾಗಿ ಕಲಿಸ್ಕೋಬೇಕಾಗ್ತದೆ. ಯಾವ ಹದ ಅಂತ ನಾನು ತೋರಿಸ್ತೀನಿ. ಈ ಹಿಟ್ಟಿನ ಹದ ತುಂಬಾ ಮುಖ್ಯ, ಯಾಕೆ ಅಂದರೆ ಆ ಮಸಾಲೆ ಹೊರಗಡೆ ಬರಬಾರ್ದಲ್ವ, ಹಾಗಾಗಿ ಹಾಗೆಯೇ ಚೆನ್ನಾಗಿ ಕೋಟ್ ಆಗಬೇಕು. ಆ ರೀತಿ ಮಾಡ್ಕೊಳ್ಳೋದಕ್ಕೆ ಈ ಹದದಲ್ಲಿ ನಾವು ಕಲಿಸ್ಕೋಬೇಕಾಗತ್ತೆ. ಈಗ ನೋಡಿದ್ರಾ, ಬೆರಳನ್ನು ಹಿಟ್ಟನ್ನು ಹಾಕಿದರೆ ಬೆರಳಿಗೆ ಚೆನ್ನಾಗಿ ಕೋಟ್ ಆಗಬೇಕು. ಈಗ ಬೆರಳಿಗೆ ಚೆನ್ನಾಗಿ ಕೋಟಾಗಿದೆ ಅಂತ ಅಂದರೆ ಅದು ಮಸಾಲೆಗೂ ಸಹ ಚೆನ್ನಾಗಿ ಕೋಟಾಗುತ್ತೆ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನ ಸೈಡ್ನಲ್ಲಿ ಇಟ್ಬಿಟ್ಟು ನೆಕ್ಸ್ಟು ಈ ಆಲೂ ಬೋಂಡಾಗೆ ಒಂದು ಒಳ್ಳೆ ಮಸಾಲೆ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮಸಾಲೆಗೋಸ್ಕರ ಇಲ್ಲಿ ಒಂದು ದೊಡ್ಡ ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸಿಪ್ಪೆನ ತೆಗೆದುಬಿಟ್ಟು ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಗಂಟಿರಬಾರ್ದು. ಈಗ ಗಂಟನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾನಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕಿ ಈ ಸಾಸಿವೆ ಚೆನ್ನಾಗಿ ಸಿಡಿಬೇಕು, ಉದ್ದಿನಬೇಳೆ ಚೆನ್ನಾಗಿ ಕಲರು ಚೇಂಜ್ ಆಗಬೇಕು. ಆ ಹಂತದಲ್ಲೇ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಇಂಚಿನಷ್ಟು ಶುಂಠಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಹಸಿಮೆಣಸಿನ್ಕಾಯಿನೂ ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಎಣ್ಣೆಯಲ್ಲಿ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿದರೆ ಎಲ್ಲ ಕಲರು ಚೇಂಜ್ ಆಗಿದೆ. ಆ ಬೇಳೆ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು, ಅದು ತುಂಬಾ ಮುಖ್ಯ, ಒಳ್ಳೆ ಟೇಸ್ಟ್ ಕೊಡುತ್ತೆ ಈ aloo bonda ತಿನ್ನಬೇಕಾದ್ರೆ. ಈ ಹಂತದಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಚಿಟಿಕೆಯಷ್ಟು ಇಂಗಿನ ಪುಡಿ ಇಷ್ಟನ್ನು ಹಾಕಿ ತಕ್ಷಣವೇ ನಾವು ಆಲೂಗೆಡ್ಡೆನ ಸೇರಿಸ್ಬೇಕಾಗತ್ತೆ. ಫ್ಲೇಮ್ ಲೋನಲ್ಲೇ ಇದೆ, ಫ್ಲೇಮ್ ಲೋನಲ್ಲೇ ಇಟ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಫ್ಲೇಮ್ ಲೋನಲ್ಲೇ ಇಟ್ಕೊಂಡು ಒಂದು ಸಾರಿ ಈ ಒಗ್ಗರಣೆ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂದಾಗ ಲಾಸ್ಟ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಎಲೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡ್ತಾ ಇದ್ದೀನಿ. ಈ ಹಂತದಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ತಾ ಇದ್ದೀನಿ. ಲೈಟಾಗಿ ಫ್ಲೇವರ್ ಇರಬೇಕು, ನಿಂಬೆಹಣ್ಣಿಂದು ಜಾಸ್ತಿ ಇರಬಾರ್ದು. ಈಗ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಆರಬೇಕು. ಇದು ಚೆನ್ನಾಗಿ ಆರಿದ ಮೇಲೆ aloo bonda ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಈ ಮಸಾಲೆ ಉಂಡೆಗಳನ್ನ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬೋಂಡಾಗೆ ಬೇಕಾಗಿರೋಂಥ ಹಿಟ್ಟು ಸಹ ರೆಡಿಯಾಗಿದೆ ಅಲ್ವಾ, ಅದು ಒಂದು ಹತ್ತು ನಿಮಿಷ ಚೆನ್ನಾಗಿ ನೆಂದಿದೆ. ನೆನೆಯೋದು ತುಂಬಾ ಮುಖ್ಯ.
ಮೊದಲು ಹಿಟ್ಟನ್ನು ಮಾಡಿಕೊಂಡು ಆಮೇಲೆ ಬೋಂಡ ಮಸಾಲೆನೇ ಮಾಡಿಕೊಂಡ್ರೆ ಹಿಟ್ಟು ಸಹ ನೆಂದಿರುತ್ತೆ. ನೆಂದಿರೋಂಥ ಹಿಟ್ಟಿಗೆ ಒಂದೇ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಸೇರಿಸಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕರೆಕ್ಟ್ ಹದದಲ್ಲಿ ಹಿಟ್ಟು ರೆಡಿಯಾಗಿದೆ. ಈಗ ಮತ್ತೆ ನಾನು ತೋರಿಸ್ತಾ ಇದ್ದೀನಿ, ಸ್ಪೂನಿಗೆ ಈ ರೀತಿ ಚೆನ್ನಾಗಿ ಅಂಟ್ಕೋಬೇಕು. ಈ ರೀತಿ ಅಂಟ್ಕೋತಾ ಇದೆ ಅಂದರೆ ಈ ಮಸಾಲೆ ಉಂಡೆಗೂ ಸಹ ಪರ್ಫೆಕ್ಟಾಗಿ ಅಂಟ್ಕೊಳ್ಳುತ್ತೆ ಅಂತ. ಈಗ ಒಂದೊಂದೇ ಮಸಾಲೆ ಉಂಡೆಗಳನ್ನ ಹಿಟ್ಟಿನಲ್ಲಿ ಹಾಕಿ ಚೆನ್ನಾಗಿ ಈ ರೀತಿ ಕೋಟ್ ಮಾಡಿಬಿಟ್ಟು ಬರೀ ಎರಡರಿಂದ ಮೂರೇ ಮೂರು ಬೆರಳನ್ನ ಟಚ್ ಮಾಡಿಬಿಟ್ಟು ಈ ಉಂಡೆಗಳನ್ನ ನಾವು ಎತ್ತಬೇಕಾಗುತ್ತೆ. ನೋಡಿ, ಈ ರೀತಿ ಈ ರೀತಿ ಮಾಡಿದರೆ ಆ ಬೋಂಡ ರೌಂಡಾಗಿ ಬರುತ್ತೆ, ಜೊತೆಗೆ ಆ ಮಸಾಲೆ ಹೊರಗಡೆ ಬರೋದಿಲ್ಲ. ಅದು ತುಂಬ ಅಂದರೆ ತುಂಬಾ ಮುಖ್ಯ. ಈಗ ಹಿಟ್ಟು ಆ ಮಸಾಲೆ ಎಲ್ಲ ರೆಡಿಯಾಗಿದೆ ಅಲ್ವಾ. ಈ ಸೈಡಿನಲ್ಲಿ ಎಣ್ಣೆನೂ ಸಹ ಚೆನ್ನಾಗಿ ಕಾದಿದೆ. ಈ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ಈ ರೀತಿ ಹಿಟ್ಟಿನಲ್ಲಿ ಆ ಉಂಡೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಕೋಟ್ ಮಾಡಿಬಿಟ್ಟು ಬರೀ ಎರಡರಿಂದ ಮೂರು ಬೆರಳಿನಲ್ಲಿ ಈ ರೀತಿ ಉಂಡೆಗಳನ್ನ ತೆಗೆದುಬಿಟ್ಟು ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ. ಅದು ತುಂಬಾ ಮುಖ್ಯ. ನೀವು ನಾಲ್ಕು ಐದು ಬೆರಳುಗಳನ್ನ ಟಚ್ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ ಅಂತಂದರೆ ಅದು ಲೀಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡರಿಂದ ಮೂರು ಬೆರಳಿನಲ್ಲಿ ಉಂಡೆಗಳನ್ನ ಅದ್ಬಿಟ್ಟು ಈ ರೀತಿ ನಾವು ಎಣ್ಣೆಯಲ್ಲಿ ಬಿಡಬೇಕಾಗುತ್ತೆ. ಒಂದು ಸಾರಿ ಉಂಡೆಗಳನ್ನೆಲ್ಲ ಹಾಕಿದ ಮೇಲೆ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ನಾವು ಬೇಯಿಸಬೇಕಾಗುತ್ತೆ. ಇದು ಬೇಗ ಬೆಂದ್ಬಿಡುತ್ತೆ, ಯಾಕೆಂದರೆ ಒಳಗಡೆ ಆಲೂಗೆಡ್ಡೆ ಮಸಾಲ ಆಗಲೇ ಬೆಂದಿದೆ, ಆ ಹೊರಗಡೆ ಹಿಟ್ಟು ಮಾತ್ರ ಚೆನ್ನಾಗಿ ರೋಸ್ಟ್ ಆಗಬೇಕಷ್ಟೇ ಎಣ್ಣೆಯಲ್ಲಿ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು ಎರಡು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಎಲ್ಲ ಕಡೆಯೂ ಒಂದೇ ಕಲರ್ ಬರುತ್ತೆ. ಈಗ ಎಣ್ಣೆಯಲ್ಲಿ ಹಿಟ್ಟನ್ನು ಹಾಕಬೇಕಾದ್ರೆ ಈ ರೀತಿ ಎಕ್ಸ್ಟ್ರಾ ಹಿಟ್ಟು ಬಿದ್ದಿರುತ್ತಲ್ವ, ಅದನ್ನು ಮಧ್ಯದಲ್ಲಿ ನಾವು ಎಣ್ಣೆಯಿಂದ ತೆಗಿಬೇಕಾಗುತ್ತೆ. ಕೊನೆವರೆಗೆ ವೆಯ್ಟ್ ಮಾಡಿಬಿಟ್ರೆ ಅದು ಕಪ್ಪಾಗಿ ಹೋಗ್ಬಿಡುತ್ತೆ. ಮಧ್ಯದಲ್ಲಿ ತೆಗೆದ್ರೆ ಅದು ಒಂಥರ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈಗ ನೋಡಿದರೆ ರುಚಿಯಾದಂಥ ಗುಂಡಾದಂಥ aloo bonda ರೆಡಿಯಾಗಿದೆ. ಆಲೂ ಬೋಂಡದಲ್ಲಿ ಹೊರಗಡೆ ಲೇಯರ್ ಎಷ್ಟು ಮುಖ್ಯನೋ ಅಷ್ಟೇ ಒಳಗಡೆ ಮಸಾಲೆ ರುಚಿಯಾಗಿರಬೇಕು. ಅದು ತುಂಬಾ ತುಂಬಾ ಮುಖ್ಯ. ಒಂದು ಬ್ಯಾಚ್ ಹಾಕಿದ ಮೇಲೆ ಮತ್ತೆ ನಾನು ಎರಡನೇ ಬ್ಯಾಚನ್ನು ಹಾಕ್ತಾಯಿದ್ದೀನಿ. ರುಚಿಯಾದಂಥ ಮಸಾಲೆ aloo bonda ರೆಡಿಯಾಗಿದೆ. ಇದ್ರ ಜೊತೆ ನಾನಿವತ್ತು ಕೆಂಪು ಚಟ್ನಿನ ಮಾಡಿದ್ದೀನಿ. ಅದ್ಭುತವಾದಂಥ ಕಾಂಬಿನೇಷನ್ನು. ಸಂಜೆ ಕಾಫಿ ಟೀ ಜೊತೆ ಇದನ್ನು ತಿಂತಾ ಇದ್ದರೆ ಆಹಾ ಎಷ್ಟು ಚೆನ್ನಾಗಿದೆಯಪ್ಪ ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಾಡಿ ಹೇಗೆ ಬಂತು ಅಂತ ನಾನು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ನೀವು ಇನ್ನೂ ಅಡುಗೆ ಸಾಧನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಡೆ ಯಾಕೆ, ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಟಚ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಶೇರ್ ಚಾಟ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೇನೆ. ಎಲ್ಲರಿಗೂ thank you, bye bye, see you.